Hi friends, welcome to my YouTube channel. ಯಾರ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೊರಗಡೆ ಡಿಸ್ಟರ್ಬೆನ್ಸ್ ತುಂಬ ಇದೆ. ನಮಗಿರೋದು ನಮ್ಮ ಅಮ್ಮ ಮನೇಲಿ. ಸೊ ನಮ್ಮದು ರೋಡ್ ಸೈಡ್ ಮನೆ ಆಗಿರೋದ್ರಿಂದ ವೆಹಿಕಲ್ ಸೌಂಡ್ ತುಂಬಾ ಇದೆ. ಸೊ ಓಕೆ ಫ್ರೆಂಡ್ಸ್, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಮಾತ್ರ ನಾನು ನೆಕ್ಸ್ಟ್ ವಿಡಿಯೋನ ಮಾಡೋಕ್ಕಾಗೋದು. ಸೊ ನನಗೂ ಒಂದು ಏನಂತಾರೆ ಅದನ್ನ ಅಂದರೆ, ಸೊ ನನಗೂ ಒಂದು ಮೋಟಿವೇಶನ್ ಅಂತಲೇ ಹೇಳ್ಬೋದು. ಸೊ ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ, ಸೊ ನಾನು ಅಷ್ಟೇ ಒಂದು ಒಳ್ಳೊಳ್ಳೆ ಕಂಟೆಂಟ್ ಮತ್ತು ಒಂದು ಒಳ್ಳೊಳ್ಳೆ ವಿಡಿಯೋಸ್ನ ಮಾಡೋಕ್ಕಾಗೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ನಮ್ಮ ಮನೆ. ಸೊ ನಮ್ಮ ಮನೆ ಹೋಮ್ ಟೂರ್ನ ಮಾಡ್ತಾ ಇದ್ದೀನಿ. ನಮ್ಮ ಮನೆ ಅಂದರೆ ಇದು ನಮ್ಮ ಅಮ್ಮ ಮನೆ, ಜಾಸ್ತಿ ನಾವು ಇಲ್ಲೇ ಇರೋದು. ಸೊ ಹಂಗಾಗಿ ನಾನು ನಮ್ಮ ಅಮ್ಮ ಮನೇಲಿ ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮಗೆ ತೋರಿಸ್ತಾ ಇರೋದು ನಮ್ಮ ಮನೆ. ನನ್ನ ಮನೆ ಒಂದು ಚಿಕ್ಕ ಮನೆ. ಯಾಕಂದರೆ ಇದು ಅಮ್ಮ ಅಪ್ಪ ಅಷ್ಟೇ ಈ ಮನೇಲಿ ಇರೋದು. ಅಂದರೆ ನಾವು ಜಾಸ್ತಿ ಇಲ್ಲೇ ಇರೋದು. ಸೊ ಪಾಪು ಆದಾಗಿಂದ ನಾನು ಅತ್ತೆ ಮನೆ ಅಂದರೆ ಹಸ್ಬೆಂಡ್ ಮನೇಲಿದ್ದೆ. ಸೊ ಅದಕ್ಕಿಂತ ಮುಂಚೆ ನಾನು ಇಲ್ಲೇ ಇದ್ದಿದ್ದು. ಸೊ ಇವಾಗೂ ಅಷ್ಟೇ, ನನ್ನ ಬಾಣಂತನ ಮುಗಿದ್ಮೇಲೆ ನಾನು ಇಲ್ಲೇ ಇರೋದು. ಸೊ ಹಾಗಾಗಿ ನಾನು ನಮ್ಮ ಮನೆ ಹೋಮ್ ಟೂರ್ನ ಮಾಡ್ತಾ ಇದ್ದೀನಿ. ನಮ್ಮದೊಂದು ಪುಟ್ಟ ಮನೆ. ಸೊ ನಾವೇನೆಲ್ಲ ಏನು ಅನ್ಬೋದು, ನಾವೆಲ್ಲ ಹೈಫೈ ಜೀವನ ಏನಲ್ಲ. ಸೊ ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಸೊ ನೀವು ನನ್ನ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು ನಮ್ಮದು. ಸೊ ಈಗ ನಾನು ನಮ್ಮ ಮನೇನ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ಗೊತ್ತಾ, ನಾವು ಇರೋವಂಥ ಮನೆ ಶಿವಗಂಗೆ ಬೆಟ್ಟ ಪಕ್ಕದಲ್ಲೇ ಇದೆ. ಸೊ ಬೆಟ್ಟದ ಪಕ್ಕದಲ್ಲೇ ನಾವು ಇರೋದು. ಸೊ ಹಾಗಾಗಿ ನಮ್ಮ ಮನೆ ಈಚೆ ಹೊರಗಡೆ ಹೋದ್ರೆ ಬೆಟ್ಟ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ತೋರಿಸ್ತೀನಿ ನಮ್ಮ ಮನೆ ಸುತ್ತಮುತ್ತ ಇರೋ ವಾತಾವರಣ ನೋಡಿದ್ರೆ ನಿಜವಾಗ್ಲೂ ನೀವು ಇಷ್ಟಪಡ್ತೀರ, ಅಷ್ಟು ಚೆನ್ನಾಗಿದೆ. ಸೊ ನಮ್ಮದು ಸಿಂಗಲ್ ಮನೆ, ನಾವಿರೋದು ಬಾಡಿಗೆಗೆ. ಸೊ ತೋರಿಸ್ತೀನಿ ನಿಮಗೆ. ಪ್ಲೀಸ್ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಜವಾಗ್ಲೂ ಇಷ್ಟ ಆಗುತ್ತೆ. ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಜವಾಗ್ಲೂ ಏನೂ ಅರ್ಥನೂ ಆಗಲ್ಲ ಮತ್ತು ವಿಡಿಯೋನೂ ಇಷ್ಟ ಆಗಲ್ಲ. ಸೊ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡ್ತೀರಾ ಅಂದ್ಕೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನನ್ನ ಮನೇನ. ಓಕೆ ಫ್ರೆಂಡ್ಸ್, ಬನ್ನಿ, ಲೆಸ್ಟ್ welcome.
Friends, ಇದು ಹೊರಗಡೆಯಿಂದ ತೋರಿಸ್ತೀನಿ. ಮೊದಲು ಹೊರಗಡೆ ಹೋಗೋಣ ಬನ್ನಿ. ಫ್ರೆಂಡ್ಸ್, ಇದು ನಮ್ಮ ಮನೆ. ಒಳಗಡೆ ಹೋಗೋಣ. ಸೊ ಒಳಗಡೆ ಎಂಟ್ರ್ ಆಗ್ತಿದ್ದಂಗೆ ಫಸ್ಟು ಇಲ್ಲಿ ನನ್ನ ಮಗಳು ಮಲಗಿದ್ದಾಳೆ. ಸೊ ಇಲ್ಲಿ ಫಸ್ಟು ಇದು ಹಾಲು. ಸೊ ಇಲ್ಲಿ ಹಾಲಾದಮೇಲೆ ಈ ಕಡೆ ಟರ್ನ್ ಆದರೆ ಇದು ವಾಶ್ರೂಮ್. ಸೊ ಇದು ಬಸ್ಲು ಮನೆ ಮತ್ತು ವಾಶ್ರೂಮ್. ಓಕೆ, ನೆಕ್ಸ್ಟ್ ಹಾಗೆ ಸ್ವಲ್ಪ ಸ್ಟ್ರೈಟ್ ಹೋದರೆ ಇದು ಮಿರರ್. ಇದು ನನ್ನ ಫೇವ್ರೇಟ್.
ಓಕೆ, ಈ ಕಡೆ ಟರ್ನ್ ಆದರೆ ಇದು ರೂಮು. ಸೊ ಫ್ರೆಂಡ್ಸ್, ಇದು ಅಪ್ಪು ಕಾಂಡಿಮೆಂಟ್ಸ್ ಅಂತ. ಸೊ ನಾವು ಮೊದಲು ಅಂಗಡಿ ಇಟ್ಟಿದ್ವಿ. ಸೊ ಅವಾಗ ಇದನ್ನು ನಾವು ಮಾಡಿಸಿದ್ದು. ಈಗ ಅಂಗಡಿ ಇಲ್ಲ. ಸೊ ನಾನು ಪ್ರೆಗ್ನೆಂಟ್ ಆದಮೇಲೆ ಅಂಗಡಿನ ಕ್ಲೋಸ್ ಮಾಡಿದ್ವಿ. ನೆಕ್ಸ್ಟ್ ಇಡೋ ಪ್ಲ್ಯಾನಿಂಗಲ್ಲಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ. ಇದು ರೂಮು ಫ್ರೆಂಡ್ಸ್, ಇದು ರೂಮು. ನೆಕ್ಸ್ಟ್ ಅದ್ರ ಪಕ್ಕದಲ್ಲೇ ಅಡುಗೆ ಮನೆ. ಇದು ಅಡುಗೆ ಮನೆ. ಸೊ ಇದು ಅಡುಗೆ ಮನೆ ಫ್ರೆಂಡ್ಸ್, ಇದೇ ಅಡುಗೆ ಮನೆ. ಇಷ್ಟ ಫ್ರೆಂಡ್ಸ್, ನಮ್ಮದು 1 BHK. So ಹಾಲು, ಅಡುಗೆ ಮನೆ, ಹಾಲು, ಅಡುಗೆ ಮನೆ. ಈ ಕಡೆ ಬಂದರೆ ವಾಶ್ರೂಮ್. ಓಕೆ ಫ್ರೆಂಡ್ಸ್, ಇದಕ್ಕಿಂತ ಬ್ಯೂಟಿಫುಲ್ ಆಗಿರೋ ಒಂದು ಪ್ಲೇಸ್ ತೋರಿಸ್ತೀನಿ ನಿಮಗೆ. ಸೊ ಹಾಗೆ ಈ ಹೊರಗಡೆ ಬಂದರೆ ಇದು ನಮ್ಮ ಮನೆ. ಏನಂದರೆ ಇದು ರೈಟ್ ಸೈಡಲ್ಲಿದೆ ಫ್ರೆಂಡ್ಸ್. ತುಂಬ ತುಂಬ ಚೆನ್ನಾಗಿದೆ ನಿಜವಾಗ್ಲೂ ಹೇಳಬೇಕಂದ್ರೆ. ಈ ವೆದರ್ ಅಂತೂ ಇದೆಯಲ್ವಾ, ಸೊ ಸುತ್ತ ಇರೋ ಪ್ಲೇಸ್ಗಳಂತೂ ಇದೆಯಲ್ಲ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಇದು ಈ ಕಡೆಲ್ಲ ಹೊಲಗಳಿದೆ. ಸೊ ಈ ಕಡೆ ಬಂದರೆ ಶಿವಗಂಗೆ ಬೆಟ್ಟ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೆ ಗೊತ್ತಾ, ಆ ಕಡೆ ಪಕ್ಕಕ್ಕೆ ಹೋದರೆ, ಅಂದರೆ ನಮ್ಮ ಮನೆಯಿಂದ ಲೆಫ್ಟಲ್ಲಿ ಹೋದರೆ ಲೆಫ್ಟ್ ಸೈಡ್ ತೋರಿಸ್ತೀನಿ, ಅವಾಗ ತುಂಬ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ, ಇದೇ ಶಿವಗಂಗೆ ಬೆಟ್ಟ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಮ್ಮನೆ ಸುತ್ತಮುತ್ತ ಅಂದರೆ ನಮ್ಮದು ಸಿಂಗಲ್ ಮನೆ ಆಗಿರೋದ್ರಿಂದ ತುಂಬ ಸುತ್ತ ಎಲ್ಲ ಬರೀ ಗಿಡ ಮರ ಇದೆಯಲ್ವಾ, ತುಂಬ ಚೆನ್ನಾಗಿದೆ. ಇದು ನಾವು ಮೇಲ್ಗಡೆ ಮನೇಲಿರೋದು, ಹಂಗಾಗಿ ನಿಮ್ಗೆ ಮೇಲೆ ಮಾತ್ರನೇ ತೋರಿಸ್ತೀನಿ ನಾನು. ಇದೆ ನಮ್ಮ ಮನೆ. ಓಕೆ, ಇಲ್ಲಿಂದ ತೋರಿಸ್ತೀನಿ ರೀ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದೆ ಶಿವಗಂಗೆ ಬೆಟ್ಟ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ಸೊ ಇಲ್ಲಿ ಮೇಲೆ ಹೋದರೆ ಒಂದು ಮೇಲೆ ಅಂದರೆ ಮೇಲೆ ಸಿಂಕ್ ಟ್ಯಾಂಕ್ ಎಲ್ಲ ಇದೆ, ಅದು ಅಲ್ಲಿ ಇದೆ ಫ್ರೆಂಡ್ಸ್. ಇದು ರೋಡು, ಮೇನ್ ರೋಡ್ಸ್. ಇದೇ ರೋಡು ಮತ್ತೆ ನಮ್ಮನೆ ಫ್ರೆಂಡ್ಸ್. ನನ್ನ ಮಗಳು ಮಲಗಿದ್ದಾಳೆ. ಇಷ್ಟೇ ಫ್ರೆಂಡ್ಸ್, ನಮ್ಮನೆ ಒಂದು ಚಿಕ್ಕ ಮನೆ ಅಂತಲೇ ಹೇಳ್ಬೋದು. ತುಂಬ ಚಿಕ್ಕ ಮನೆ ನಮ್ಮದು.